ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಈ ಒಂದು ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಮ್ಮ ಎಲ್ಲ ಟ್ರೋಲರ್ಸ್, ಯಾರ್ಯಾರು ಟ್ರೋಲರ್ಸ್ ಇದ್ದಾರೋ ಅವರೆಲ್ರಿಗೂ ಸಹ, ಹಾಗೆ ಇನ್ಫ್ಲೂಯೆನ್ಸರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೂ ಸಹ, ಮತ್ತು ಯೂಟ್ಯೂಬರ್ಸ್, ವ್ಲಾಗ್ ಮಾಡುವಂಥ ಜನ, ಇವರೆಲ್ಲ ಯಾರ್ಯಾರು ಇದ್ದಾರೋ ಅವರೆಲ್ರಿಗೂ ಸಹ ಒಂದು ಬಿಗ್ ಸೆಲ್ಯೂಟನ್ನು ಮಾಡಲೇಬೇಕು. ಅವರೇ ಇಲ್ಲ ಅಂದಿದ್ರೆ ಈ ಸ್ಟೋರಿ ಏನಿದೆ ಇಷ್ಟು ವೈರಲ್ ಆಗೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ದಿನನಿತ್ಯ ಹಗಲು ರಾತ್ರಿ ಅಂದೆ ತಮ್ಮ ಟ್ರೋಲ್ಗಳ ಮೂಲಕ, ತಮ್ಮ ರೀಲ್ಸ್ಗಳ ಮೂಲಕ ಈ ಒಂದು ವಿಡಿಯೋನ ಇಡೀ ಕನ್ನಡಿಗರು ಅಂತ ಯಾರ್ಯಾರಿದ್ದಾರೋ ಅವರನ್ನೂ ದಾಟಿ ಕೆಲವು ಇಂಗ್ಲೀಷ್ ಚಾನಲ್ಗಳಿಗೂ ಸಹ ನೋಡೋ ರೀತಿ ಇವರು ಮಾಡಿಬಿಟ್ರು.
ಇವತ್ತು ಸಮೀರ್ ಅವ್ರನ್ನ ಮೀಟ್ ಮಾಡಕ್ ಬಂದಿದೀವಿ.
The video, Sameer alleged a cover-up by the cop.
ಇವತ್ತು ಪ್ರತಿ ಮನೆ ಮನೆಯಲ್ಲೂ ಈ ವಿಚಾರ ಸೌಂಡ್ ಮಾಡ್ತಿದೆ ಅಂದರೆ ಅದಕ್ಕೆ ಮೇಜರ್ ಕಾರಣನೇ ಇವರು. ಈ ಟ್ರೋಲರ್ಸ್ ತಾಕತ್ತು ಅನ್ನೋದು ಎಂಥದ್ದು ಅಂತ ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಟ್ರೋಲರ್ಸನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆ ಮಟ್ಟಿಗೆ ಇವರು ಈ ಒಂದು ಡೆಡಿಕೇಶನನ್ನು ತೋರಿಸಿದ್ರು. ಆಪೋಸಿಟ್ ಇರ್ತಕ್ಕಂಥ ಅವರು ಎಂಥ ದೊಣ್ಣೆ ನಾಯಕನೇ ಆಗಿರಲಿ, ತೊಡೆ ತಟ್ಟಿ ನಿಂತರು ಅಂದರೆ ಮುಗಿದ ಕತೆ, ಜೀವ ಪಣಕ್ಕಿಟ್ಟು ಬಿಡ್ತಾರೆ ಇವರು ಯಾವ ಕೆಲಸ ಮಾಡ್ತಿದ್ರೋ ಆ ಕೆಲಸದ ಮೇಲೆ. ಸಮಾಜಕ್ಕೆ ನಿಸ್ವಾರ್ಥ ಸೇವೆ ಮಾಡ್ತಿರೋ ಇವರ ಬಗ್ಗೆ ಒಂದು ಬಿಗ್ ಸೆಲ್ಯೂಟನ್ನು ಹೇಳದೆ ಹೋದರೆ ತುಂಬ ಚಿಕ್ಕದಾಗ್ಬಿಡ್ತವೆ. ಈ ಎಪಿಸೋಡ್ ಅಂತುವಂಥದ್ದು ನಮ್ಮೊಳಗೆ ಇದ್ದು ಸಮಾಜದಲ್ಲೇ ನಡೆಯುವಂಥ ಕೆಲವು ಘಟನೆಗಳ ಬಗ್ಗೆ ಡೇರ್ ಡೆವಿಲ್ಸ್ ಥರ ಮುನ್ನುಗ್ಗುವಂಥ ನಮ್ಮೆಲ್ಲ ಪ್ರೀತಿಯ ಟ್ರೋಲರ್ಸ್ಗೆ, ಇನ್ಫ್ಲೂಯೆನ್ಸರ್ಸ್ಗೆ, ಯೂಟ್ಯೂಬರ್ಸ್ಗೆ, ವ್ಲಾಗ್ಸ್ ಮಾಡುವಂಥ ಜನಕ್ಕೆ ಈ ಒಂದು ಎಪಿಸೋಡನ್ನು ಅರ್ಪಣೆ ಮಾಡ್ತಿದ್ದೀವಿ. ನೀವು ನಮ್ಮ ಸಮಾಜದ ಒಳಗೆ ಇಲ್ಲ ಅಂದಿದ್ರೆ ಖಂಡಿತ ಕೆಲವು ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನಿಷ್ಠೂರವಾಗಿ ಅಲ್ಲದೆ ನಿಷ್ಪಕ್ಷಪಾತವಾಗಿ ಮಾತನಾಡ್ತೀರಿ. ಎಲ್ಲೋ ಒಂದಷ್ಟು ಜನ ಟ್ರೋಲ್ ಹೆಸರಲ್ಲಿ ಒಂದಷ್ಟು ಅಸಹ್ಯಗಳನ್ನು ಹೆಚ್ಚಾಗಿ ಮಾತನಾಡ್ಬೋದು, ಬಟ್ ಸಮಾಜ ಚೆನ್ನಾಗಿರ್ಬೇಕು ಅಂತ ಬಯಸೋ ನೂರಾರು ಜನ ಟ್ರೋಲರ್ಸ್ ನಮ್ಮ ಜೊತೆ ಇರೋದು ತುಂಬ ಖುಷಿಯ ವಿಚಾರ. ಇವತ್ತು ಅಂಥ ಜನ ಯಾರ್ಯಾರಿದ್ದಾರೋ ಅವರೆಲ್ಲರೂ ಸಹ ಇವತ್ತು ಲೈಮ್ ಲೈಟ್ಗೆ ಬಂದಿದ್ದಾರೆ.
ಇಡೀ ಕರ್ನಾಟಕ ನಮ್ ಜೊತೆ ಇದೆ. We need your support. We are with you, Sameer.
Dharmasthala ಗ್ರಾಮದಲ್ಲಿ 12 ವರ್ಷಗಳಲ್ಲಿ 450ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ.
This right here is my favorite thing ever in the history of forever. I think about this every day. I think about this all night long. I stay awake, not sleeping, because I'm thinking about this.
Sameer did a great job. ನೀನ್ ಮಾಡಿರೋ ಕೆಲಸ ಮಾಡ್ಲಿಕ್ಕೆ ಸಮೀರ್ ಬೀಜ ಗಟ್ಟಿ ಇರ್ಬೇಕು ಅಂತ ನಾನು ಹೇಳ್ತೀನಿ.
ಸ್ನೇಹಿತರೆ, ಸದ್ಯ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರೋ ವಿಚಾರ ಅಂದರೆ ಅದು 13 ವರ್ಷದ ಹಿಂದೆ Dharmasthala ದಲ್ಲಿ ನಡೆದಂಥ ಸೌಜನ್ಯ ಅತ್ಯಾಚಾರದ ಪ್ರಕರಣ. Dharmasthala ಅಂದರೆ ಏನು ಅನ್ನೋದನ್ನು ಮೊದಲು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. Dharmasthala ಅನ್ನೋದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಒಂದು ಗ್ರಾಮ. ಇದು Dharmasthala ಅಂತಕ್ಕಂಥದ್ದು. ರೆವಿನ್ಯೂ ಸಹ ಇದನ್ನೇ ಹೇಳ್ತದೆ.
ಏನೋ ಹೇಳಿದರೆ ಇನ್ನೇನೋ ಅರ್ಥ ಮಾಡ್ಕೊಂಡು ಮಾತನಾಡುವಂಥ ವಾಟ್ಸಪ್ ಯೂನಿವರ್ಸಿಟಿಯ ಪುಟಾಣಿಗಳು ಇದ್ರ ಬಗ್ಗೆ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಈ ವಿಚಾರಕ್ಕಾಗ್ಲೇ ಈ ಒಂದು ಅಡ್ರೆಸ್ಸನ್ನು ಹೇಳ್ಬೇಕಾಯ್ತು ನಾವು. ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಿಮ್ಮ ಭಾವನೆಗಳ ಜೊತೆ, ಅಂದರೆ ಹಿಂದೂ ಸಮಾಜದ ಭಾವನೆಗಳ ಜೊತೆ ಕುಂಟೆಬಿಲ್ಲೆ ಆಡ್ತಿರೋ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನೀವು ಶರ್ಟ್ ಬಿಚ್ಕೊಂಡು ಕಾಲಿಗೆ ಬೀಳ್ತಿರಲ್ಲ ಅದೇ ವ್ಯಕ್ತಿ. ಆ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ಮಾತನಾಡೋಣ. ನಿಮ್ಗೆಲ್ರಿಗೂ ಅರ್ಥ ಮಾಡಿಸುವಂಥ ಒಂದು ಪ್ರಯತ್ನ ಅಷ್ಟೇ, ಸಣ್ಣದಾದ ಪ್ರಯತ್ನ ಅಷ್ಟೇ ನಮ್ಮದು. ಇಲ್ಲೊಂದು ಘಟನೆ ಆಗುತ್ತೆ. ಇಲ್ಲಿ Dharmasthala ಅನ್ನುವಂತಹ ಗ್ರಾಮದ ಸುತ್ತಮುತ್ತ ಒಂದು ಘಟನೆ ಆಗುತ್ತೆ. ದೊಡ್ಡ ದೊಡ್ಡವರ ಕೈವಾಡ ಇದೆ ಅಂತ ಹೇಳ್ತಿದ್ದಂಥ ಇಡೀ ಪ್ರಕರಣವನ್ನು ತುಂಬ ವ್ಯವಸ್ಥಿತವಾಗಿ ಮುಚ್ಚೆ ಹಾಕ್ಬಿಟ್ರು ಅಂತ ಹೇಳ್ಕೊಳ್ಳುವಾಗ್ಲೇ ಹೋರಾಟಗಳು ಶುರುವಾಗುತ್ತೆ, ಹೋರಾಟಗಳು ನಡೆಯುತ್ತೆ. ಇದರ ಜೊತೆಗೆ ಹೋರಾಟ ಆಗ್ತಾ ಬರ್ತಾ ಆಗ್ತಾ ಬರ್ತಾ ಮತ್ತೆ ತಣ್ಣಗೆ ಕೂಡ ಆಗುತ್ತೆ. ಈ ಗ್ಯಾಪಲ್ಲಿ ಒಬ್ಬ ಹುಡುಗ ಆ ಇಡೀ ಪ್ರಕರಣವನ್ನು ಹೊಸ ರೀತಿಯಲ್ಲಿ ಮತ್ತೆ ಮುನ್ನೆಲೆಗೆ ತಂದು ಬಿಡ್ತಾನೆ. ಆ ಹುಡುಗನ ಯೂಟ್ಯೂಬ್ನಲ್ಲಿ ಪ್ರಕರಣದ ಇಂಚಿಂಚು ಮಾಹಿತಿಯನ್ನು AI ವಿಡಿಯೋಗಳ ಮೂಲಕ ಯಾವುದೇ ಅಬ್ಬರ ಏನೂ ಇಲ್ಲದೆ ತುಂಬ ಕ್ರಿಯೇಟಿವ್ ಆಗಿ ಯಾವ ಸಾಮಾನ್ಯ ವ್ಯಕ್ತಿ ಅಂತ ಅನ್ಸ್ಕೊಳ್ಳೋರ್ಗೂ ಸಹ ತುಂಬ ವಿಚಾರಗಳು ನೀಟಾಗಿ ಅರ್ಥ ಆಗುವಂತೆ ತುಂಬ ನೀಟಾಗಿ ವಿವರವಾಗಿ ಹೇಳಿದ್ದಾನೆ. ಈಗ ಸೌಜನ್ಯ ಪ್ರಕರಣ ಏನಾಯಿತು ಅಷ್ಟೇ ತೀವ್ರವಾಗಿ ಈ ಹುಡುಗ ಯಾರಿದ್ದಾನೆ ಸಮೀರ್ ಮಾಡಿದಂತಹ ವಿಡಿಯೋ ಕೂಡ ಅಷ್ಟೇ ತೀವ್ರವಾಗಿ ಚರ್ಚೆ ಆಗ್ತಾ ಇದೆ. ಇನ್ನೊಂದು ವಿಚಾರ ಹೇಳಬೇಕು, ಸೌಜನ್ಯ ಪರ ಯಾರೇ ವಿಡಿಯೋ ಮಾಡಿದ್ರು, ಸುದ್ದಿಗಳು ಮಾಡಿದ್ರು ಸಹ ಅವುಗಳನ್ನು ಡಿಲೀಟ್ ಮಾಡೋ ಥರ, ಪ್ರಸಾರನೇ ಮಾಡಬಾರ್ದು ಅನ್ನೋ ರೀತಿ ಈ ಪೇಟರಾಪ್ ಸ್ವಾಮಿ ಕಡೆಯಿಂದ ಬರ್ತಿದ್ದಂತಹ ಬಂಡಲ್ ಗಟ್ಟಲೆ ಲೀಗಲ್ ನೋಟಿಸ್ಗಳೇನಿದಾವೆ ಅವು ಅರ್ಥ ಕಳೆದುಕೊಳ್ತಾ ಇದ್ದಾವೆ. ಯಾಕಂದರೆ ಈಗ ಜನರ ಮಾಧ್ಯಮ ಅಂತಾಗಿರುವಂಥ ಸೋಷಿಯಲ್ ಮೀಡಿಯಾಗಳು ಅಂತ ಏನಿದಾವೆ ಅದರಲ್ಲಿ ಈ ಸುದ್ದಿ ಎಷ್ಟು ಸ್ಪೀಡಾಗಿ ಸರ್ರಂತ ಹರಿದಾಡ್ತಾ ಇದೆ ಅಂದರೆ, ಇಲ್ಲಿ ನಾವು ಈ ಸೋಷಿಯಲ್ ಮೀಡಿಯಾ ವಾರಿಯರ್ಸ್ಗೆ ಒಂದು ಬಿಗ್ ಸೆಲ್ಯೂಟ್ ಮಾಡಲೇಬೇಕು. ಹಾಗಾಗಿನೇ ನಾವು ವಿಡಿಯೋ ಮುಂಚೆನೇ ಅವ್ರಿಗೊಂದು ಬಿಗ್ ಸೆಲ್ಯೂಟನ್ನು ಹೇಳಿದ್ದು. ಯಾವ ರೇಂಜ್ಗೆ ಇವರು ಈ ಒಂದು ವಿಚಾರವನ್ನು ಎತ್ಕೊಂಡು ಹೋದ್ರು ಅಂದರೆ, ಬೇರೆ ಯಾವುದೇ ವಿಚಾರದ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಬಾರ್ದು, ಜಸ್ಟ್ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದಷ್ಟೇ ಜನರ ಮನಸ್ಸಲ್ಲಿ ಉಳಿಬೇಕು ಅನ್ನೋ ಲೆವೆಲ್ಗೆ ಈ ಒಂದು ವಿಚಾರವನ್ನು ತಗೊಂಡೋಗಿ ಪ್ರತಿ ಮನೆ ಮನೆಗೂ ಹಂಚ್ಬಿಟ್ರು. ಸರ್ಕಾರ ಕೂಡ ಈ ಸುದ್ದಿ ಮೂಲಗಳನ್ನು ತಲುಪೋದಕ್ಕೆ ಸಾಧ್ಯನೇ ಆಗಲಿಲ್ಲ ಅನ್ನೋ ಲೆವೆಲ್ಗೆ ಒಂದು ವಿಡಿಯೋ ಓಡಾಡ್ಬಿಡ್ತು. ಈಗಾಗಲೇ ನಿಮಗೆ ಆ ಕೊಲೆ ಬಗ್ಗೆ ಗೊತ್ತಾಯ್ತು, ಈ ಹೋರಾಟಗಳು ಹೇಗೆಲ್ಲ ಆಯಿತು ಅನ್ನೋದನ್ನು ಮಾತನಾಡ್ತಾ ಜೊತೆಗೆ ನಮ್ಮ ಟ್ರೋಲರ್ಸ್ ಹೇಗೆ ಈ ಒಂದು ಪ್ರಕರಣದ ಬಗ್ಗೆ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು ಅನ್ನೋದನ್ನು ತುಂಬ ಶಾರ್ಟಾಗಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, 2012ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ SDM ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯ ಮೇಲೆ ನಡೆದಂತಹ ಕ್ರೂರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಕಳೆದ 13 ವರ್ಷಗಳಿಂದಲೂ ಚರ್ಚೆ ಆಗ್ತಾನೆ ಇದ್ದಾವೆ. ನೀವು ಕೇಳಿಸ್ಕೋತಿದ್ದೀರಿ, ನಾವು ನೋಡ್ತಾ ಇದ್ದೀವಿ, ನಾವು ಕೇಳಿಸ್ಕೋತಾ ಇದ್ದೀವಿ. ಆರೋಪ ಹೊತ್ತಂಥ ಜನ ಹಣ, ಅಧಿಕಾರ ಧಾರ್ಮಿಕ ಹಿಡಿತ ಮತ್ತು ಪ್ರಭಾವಿ ಕುಟುಂಬದ ಹಿನ್ನೆಲೆ ಇರೋದ್ರಿಂದ ಪೊಲೀಸರು, ಡಾಕ್ಟರ್ಗಳು ಸೇರಿದಂತೆ ಈ ಪ್ರಕರಣದ ತನಿಖೆ ಮಾಡುವಂಥ ಅಧಿಕಾರಿಗಳೇ ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ದಾರೆ ಅಂತ ಇಲ್ಲಿವರೆಗೂ ಹೋರಾಟಗಳು ನಡ್ಕೊಂಡು ಬರ್ತಾನೆ ಇದ್ದಾವೆ, ಈಗಲೂ ಸಹ ನಡೀತಾ ಇದ್ದಾವೆ. ಮೊದಲಿಗೆ ಬೆಳ್ತಂಗಡಿ ಠಾಣಾ ಪೊಲೀಸರು ಪ್ರಾಥಮಿಕ ತನಿಖೆ ನಡೆಸಿದ್ರು. ಅದಾದ್ಮೇಲೆ ಆ ಪ್ರಕರಣವನ್ನ CIDಗೆ ವಹಿಸಲಾಗುತ್ತೆ. 2012ರ ನವೆಂಬರ್ 6ಕ್ಕೆ CID ಈ ಒಂದು ತನಿಖೆಯನ್ನು CBIಗೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ. ಈ ಟೈಮಲ್ಲಿ CBI ಕಾರ್ಕಳದ ಸಂತೋಷ್ ರಾವ್ ಎನ್ನುವಂತಹ ವ್ಯಕ್ತಿಯನ್ನ ಆರೋಪಿ ಅಂತ ಗುರುತಿಸಿ ಬಂಧಿಸಲಾಗತ್ತೆ. ಬಟ್ ಈ ಆರೋಪಿಯನ್ನ 2023 ಜುಲೈ 16ರಂದು CBI ವಿಶೇಷ ನ್ಯಾಯಾಲಯ ಖುಲಾಸೆಗೊಳಿಸುತ್ತೆ. ಮತ್ತೆ ಕೊಲೆ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಇದು ಇರುವಂತಹ ಅಸಲಿ ಮ್ಯಾಟ್ರು. ಸೊ ಇಲ್ಲಿ ಈ ಸಂತೋಷ್ ರಾವ್ ಅಪರಾಧಿ ಅಲ್ಲ. ಮತ್ತೆ ಈ ಪ್ರಕರಣದ ಕಾವು ಏನಿತ್ತು ಆಗ ಆ ಒಂದು ಟೈಮಲ್ಲಿ ಅದನ್ನು ಕಡಿಮೆ ಮಾಡೋಕಂತ ಬಂಧಿಸಲಾಗಿದ್ದು ಅನ್ನೋದು ಅರ್ಥ ಆದಮೇಲೆ ಆ ಮಗಳ ಕ್ರೂರ ಸಾವನ್ನು ಸಹಿಸ್ಕೊಳ್ಳೋಕ್ಕೆ ಆಗದಂತಹ ತಂದೆ ತಾಯಿ ಮತ್ತು ಮಾವ ಮತ್ತು ಸೌಜನ್ಯ ಪರ ಹೋರಾಟದಲ್ಲಿ ಮುಂಚೂಣಿಯಾಗಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಎರಡನೇ ಸುತ್ತಿನ ಹೋರಾಟಕ್ಕೆ ಮುಂದಾಗ್ತಾ ಬರ್ತಾರೆ. ಇಲ್ಲಿಂದ ಏನೇನಾಯಿತು ಅನ್ನೋದೆಲ್ಲ ನಿಮಗೆ ಗೊತ್ತಾಗಬೇಕಲ್ಲ, ಅದರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಕ್ಲಿಪ್ ರೀತಿ ಹೇಳ್ಕೊಂಡು ಹೋಗ್ಬಿಡೋಣ. ಇದೇ ಟೈಮ್ಗೆ ಸದಾ ನೊಂದವರ ಪರವಾಗಿ ನಿಲ್ಲುವಂತಹ ಮೈಸೂರಿನ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಮತ್ತು ಪರಶು ಅವರು, ಈ ಹೋರಾಟಗಾರರೇನಿದ್ದಾರೆ ಇವರು ಈ ಒಂದು ಹೋರಾಟಕ್ಕೆ, ಯಾವುದು ಸೌಜನ್ಯ ಪರವಾಗಿ ನ್ಯಾಯ ಕೇಳುವಂಥ ಹೋರಾಟಕ್ಕೆ ಇವರು ಜೊತೆಯಾಗ್ತಾರೆ. ಯಾವಾಗ ಒಡನಾಡಿ ಅನ್ನೋ ಸಂಸ್ಥೆ ಸೌಜನ್ಯ ಪ್ರಕರಣವನ್ನು ಕೈಗೆತ್ಕೊಳ್ತೋ ಆಗ ಈ ಹೋರಾಟದ ಕಿಚ್ಚು ರಾಜ್ಯದ ಹತ್ತೂ ಕಡೆ ಹಬ್ಬತ್ತೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿರುವಂತಹ ಮನುಷ್ಯತ್ವಕ್ಕೆ ತುಡಿಯುವಂತಹ ನಾನಾ ಸಂಘಟನೆಗಳು ಈ ಒಂದು ಜೀವಪರ ಅಭಿಯಾನಕ್ಕೆ ಸೇರ್ಕೊಳ್ತವೆ. ಈ ಬದಲಾವಣೆಗಳು ಏನೇನಾಗುತ್ತೋ ಆಗ ಈ ಪೇಟರಾಪ್ ಅಕ್ಷರಶಃ ನಡುಗಿ ಹೋಗ್ತಾನೆ. ಇಡೀ ಗ್ರಾಮ ನಂದೇ ಅಂತ ಮೆರೀತಿದ್ದವನಿಗೆ ಬಿಳಿ ಮುಂಡಾಸಿನ ಕೆಳಗೆ ಮೆತ್ಕೊಂಡಿದ್ದಂತಹ ಕಡು ಕೆಂಪು ರಕ್ತದ ಕಲೆಗಳು ಏನಿದ್ದಾವೆ ಒಂದೊಂದಾಗಿ ಅನುಭವಕ್ಕೆ ಬರ್ತಿದ್ದಂತೆ ಪಾಪ ಧರ್ಮಾತ್ಮರು ಬೆಚ್ಚಿ ಬೀಳ್ತಾರೆ. ಈ ಡುಬಾಕೂರ್ ಅಧರ್ಮಾಧಿಕಾರಿ ಏನಿದ್ದಾನೆ ಆತ ಮಹೇಶ್ ಶೆಟ್ಟಿ ಮತ್ತು ಸೌಜನ್ಯ ತಾಯಿ ತಂದೆ ಮಾವ ಅವ್ರಿಗೆ ಸೇರಿದ್ದಂಥವ್ರು ಯಾರ್ಯಾರಿದ್ದಾರೋ ಅವರು ಮತ್ತು ಹೋರಾಟಗಾರರು ಇವ್ರು ಯಾರೂ ಸಹ ಊರಿನ ಹೆಸರು ಮತ್ತು ಆ ಒಂದು ಅಧರ್ಮಾಧಿಕಾರಿಯ ಹೆಸರೆತ್ತದಂತೆ ಕೋರ್ಟಿಂದ ತಡೆಯಾಜ್ಞೆಯನ್ನು ತಗೊಬರ್ತಾರೆ. ಒಬ್ಬ ವ್ಯಕ್ತಿ ಬಗ್ಗೆ ಮಾತನಾಡಬೇಡಿ ಅನ್ನೋದು ಓಕೆ, ಊರ ಹೆಸರು ಹೇಳ್ಬೇಡಿ ಅನ್ನೋದು ಯಾವ ನ್ಯಾಯ? ಇವರಪ್ಪನದ ಊರು ಇವತ್ತಿಗೂ ಸಹ Dharmasthala ಅನ್ನೋ ಹಳ್ಳಿಯಲ್ಲಿನ ಅಂಬೇಡ್ಕರ್ ಕಾಲೋನಿಯಲ್ಲಿ 20 ಅಡಿ ರೋಡ್ ಇಲ್ಲ, ಕಿತ್ತೋದು kirik keerthi ಅನ್ನುವಂಥ ವ್ಯಕ್ತಿ ಊರ ಬಗ್ಗೆ ಮಾತಾಡಬೇಡಿ ಅಂತಾನೆ. ಹೆಬ್ಬಾಗಲಿರೋ ರೇಂಜ್ಗೆ ಆ ಊರಿನ ಕಾಲೋನಿ ಇಲ್ಲ, ಅಷ್ಟರ ಮಟ್ಟಿಗೆ ಆ ಒಂದು ಕಾಲೋನಿ ಇದೆ. ನಿಮಗೆ ದಮ್ಮು ತಾಕತ್ತು ಅನ್ನೋದೇನಾದರೂ ಇದ್ದರೆ ಮಿಸ್ಟರ್ kirik keerthi ಅವರೇ, ಇದ್ರ ಬಗ್ಗೆ ಮಾತನಾಡಪ್ಪ.
ಸೊ ಇಲ್ಲಿಗೆ ಆ ಗ್ರಾಮದ ಒಬ್ಬ ಸಣ್ಣ ಮನುಷ್ಯನ ಬಗ್ಗೆ, ತೀರಾ ಸಣ್ಣ ವ್ಯಕ್ತಿತ್ವದ ಮನುಷ್ಯನ ಬಗ್ಗೆ ಏನೂ ಮಾತನಾಡಬಾರ್ದು ಅಂತ ತಡೆಯಾಜ್ಞೆಯನ್ನು ತಂದ ಮೇಲೆ ಈ ಗಂಟೆ ಬಣ ಅಂತ ಯಾರ್ಯಾರಿದ್ರು ಅವರೆಲ್ಲರೂ ಸಹ Dharmasthala ಅನ್ನೋ ಹೆಸರಲ್ಲಿ ಫೇಕ್ ಐಡಿಗಳನ್ನು ಮಾಡಿಕೊಂಡು ಸೌಜನ್ಯ ಪರ ನ್ಯಾಯ ಕೇಳಿದಂತಹ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಆತನ ಕುಟುಂಬದ ಬಗ್ಗೆ ದಾಳಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹೋರಾಟಗಾರರ ಬಗ್ಗೆ ಅಪಪ್ರಚಾರವನ್ನು ತುಂಬ ನೀಟಾಗಿ ಮಾಡ್ತಾ ಬರ್ತಾರೆ. ಮಗಳನ್ನು ಕಳ್ಕೊಂಡಂಥ ತಾಯಿ ಮೇಲೆ ಕೆಟ್ಟ ಕೆಟ್ಟ ಆರೋಪಗಳನ್ನು ಮಾಡ್ತಾರೆ. ಆ ತಾಯಿ ತನ್ನ ಮಗಳನ್ನು ಕಳ್ಕೊಂಡಿರುವಂಥ ನೋವಲ್ಲಿದ್ದರೆ ಆಕೆಯನ್ನು ದಂಧೆ ಮಾಡೋಳು ಅನ್ನುವಂಥ ಮಾತನ್ನು ಬಳಸ್ತಾರೆ. ಸೌಜನ್ಯ ಹೆಸರಲ್ಲಿ ಹಣ ಮಾಡ್ತಿದ್ದಾಳೆ ಅಂತ ಆಕೆ ಮೇಲೆ ಆರೋಪವನ್ನು ಮಾಡ್ತಾರೆ. ಸತ್ಯವಾಗ್ಲೂ ಈ ವಿಡಿಯೋ ನೋಡ್ತಿರೋ ಜನ ಎದೆ ಮುಟ್ಕೊಂಡು ಹೇಳಿ, 13 ವರ್ಷದಿಂದ ಆಕೆ ನ್ಯಾಯ ಬೇಕು ಅಂತ ಬೀದಿಗೆ ಬಂದು ಬಿದ್ದಿದ್ದಾಳೆ. ದುಡ್ಡಿಗಾಗಿ ಬದುಕೋದಾಗಿದ್ರೆ ಇಷ್ಟು ವರ್ಷ ಆಕೆ ರೋಡ್ ಮೇಲೆ ಇರಬೇಕಿತ್ತ? ಅಥವಾ ಈ ಪೇಟರಾಪ್ ಅನ್ನುವಂಥ ಮನುಷ್ಯನಿಗೆ ದುಡ್ಡು ಅನ್ನೋದು ಒಂದು ಮ್ಯಾಟ್ರ್ ಆಗ್ತಿತ್ತಾ? ಈ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಯಾವ ಯಾವ ರೀತಿ ಮಾತನಾಡ್ತಿದ್ದಾರೆ ಅಂದರೆ ಅವ್ರಿಗಿಷ್ಟ ಬಂದಂತೆಲ್ಲ ಮಾತನಾಡ್ತಿದ್ದಾರೆ. ಇದೆಲ್ಲವನ್ನ ಗಮನಿಸನೇ ಈಗ ಟ್ರೋಲರ್ಸ್ ಅನ್ನೋರು ಅವ್ರು ಕೊಟ್ಟಿರೋ ಮಾಂಜಗೆ ಆ ಎಂಟೈರ್ ಟೀಮ್ ಏನಿತ್ತು ಪೇಟರಾಪ್ ಟೀಮು ಮತ್ತೆ ಎದ್ದಳ್ಳೇಬಾರ್ದು, ಆ ಲೆವೆಲ್ಗೆ ನೆಲ ಕಚ್ಚಿಸ್ಬಿಟ್ಟಿದ್ದಾರೆ. ಈ ರೀತಿ ಮಾತಾಡಿದ್ರೆ ಯಾರು ತನ ಸಹಿಸ್ಕೊಳ್ತಾರೆ ನೀವೇ ಹೇಳಿ. ಇನ್ನು ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಆಗ್ರಹ ಮಾಡೋ ಹೋರಾಟಗಾರರ ಮೇಲೆ ಗೂಬೆ ಕೂರಿಸಿ ತಮ್ಮ ಪೇಟರಾಪ್ ಮನುಷ್ಯ ತುಂಬ ಸುಭಗ ಅಂತ ಪೋರ್ಟ್ರೇ ಮಾಡೋದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮನೇ ಮಾಡ್ತಾರೆ ಇವರು. ಇಲ್ಲಿ ಅಂಧಭಕ್ತರನ್ನ ಹೋರಾಟಗಾರರ ಮೇಲೆ ಎತ್ಕಟ್ಟುವಂತ ಕೆಲಸ ಆಗತ್ತೆ. ತನಿಖೆಯ ದಿಕ್ಕು ತಪ್ಪಿಸುವಂಥ ಎಲ್ಲ ರೀತಿಯ ಪ್ರಯತ್ನಗಳು ಈ ಒಂದು ವೇದಿಕೆಯಲ್ಲಿ ನಡೆಯುತ್ತೆ. ಇಂಥದ್ದೊಂದು ವೇದಿಕೆಯ ಮೇಲೆ ಬೆಳ್ತಂಗಡಿಯ ಬಿಜೆಪಿ ಶಾಸಕ ಹರೀಶ್ ಪೂಂಜಾ, ಬಿಜೆಪಿಯ MLC Pratap Singh Nayak, Congress MLC Harish Kumar Poojary, Congress ಪಕ್ಷದ ಮಾಜಿ ಮಂತ್ರಿಗಳಾದಂತಹ ವಿನಯ್ ಕುಮಾರ್ ಸೊರಕೆ, ಅಭಯ್ ಚಂದ್ರ ಜೈನ್ ಮುಂತಾದಂಥ ಘಟಾನುಘಟಿಗಳೇ ಸೇರಿರ್ತಾರೆ. ಇವರೆಲ್ಲ ಶರ್ಟ್ ಬಿಚ್ಚಿ ತಮ್ಮ ಫ್ಯಾಮಿಲಿ ಪ್ಯಾಕ್ಗಳನ್ನು ಜನಗಳ ಮುಂದೆ ಶೋ ಮಾಡಿಕೊಂಡು ಈ ಕಾವಂದರ ಪಾದಕ್ಕೆ ಏರುವಂಥ ಜನ ಇವರು. ಇಲ್ಲಿ ದೂಸರ ಮಾತಾಡಿದ್ರೆ ಬುಲ್ಡೋಸರ್ ತಂದು ಹೂತಾಕ್ಬಿಡ್ತೀವಿ, ಎದೆ ಸೀಳ್ತೀವಿ ಅಂತೆಲ್ಲ ಬೆದರಿಕೆ ಮಾತುಗಳು ಈ ಸೀಸ್ ಆಗಿರೋ ಗಾಡಿಯಿಂದ ಬರುವಂಥ ಏನು ಹೊಗೆ ಥರ ಬುರ್ರಂತ ಆಚೆ ಬರುತ್ತೆ. ಮಾಜಿ ಮಂತ್ರಿ ಅಭಯ್ ಚಂದ್ರ ಜೈನ್ ಮತ್ತು Dharmasthala ದ ಗ್ರಾಮಾಭಿವೃದ್ಧಿ ಸಂಘದ ಕಾರ್ಯನಿರ್ವಾಹಕರಾಗಿದ್ದಂಥ ಮಂಜುನಾಥ್ ಅನ್ನುವಂಥ ವ್ಯಕ್ತಿ ಆ ಹಳ್ಳಿಯ ಅಮಾಯಕ ಜನರನ್ನ ಒಬ್ಬನ ಪೇಟ ಕಾಪಾಡೋಕ್ಕೆ ದಂಗೆಗೆ ಪ್ರಚೋದಿಸುವ ರೀತಿಯಲ್ಲಿ ಅರಚಾಡಿದ್ದು ಎಷ್ಟು ಅಸಹ್ಯವಾಗಿತ್ತು ಅಂದರೆ ಅಷ್ಟೇ ರೀತಿ ಆತಂಕಕಾರಿಯಾಗಿತ್ತು ಅಂತಲೂ ಹೇಳ್ಬೋದು. ಆ ಮಟ್ಟಕ್ಕೆ ಇವರು ಆ ಒಂದು ಸ್ಟೇಜನ್ನು ಬಳಸ್ಕೋತಾರೆ. ಇಲ್ಲಿ ಓಪನ್ ಆಗಿ ಹೇಳಬಾರ್ದು, ಆ ಮಟ್ಟಕ್ಕೆ ಅವರು ಕೊಳಕು ಭಾಷೆಗಳನ್ನು ಅವರು ಆ ಒಂದು ಸ್ಟೇಜಲ್ಲಿ ಮಾತನಾಡುವಂಥದ್ದು. ಪೇಟ ಹಾಕೊಂಡಿರೋ ವ್ಯಕ್ತಿ ಹೇಗೆ ಅನ್ನೋದು ಜನರಿಗೆ ಗೊತ್ತಾಗಿತ್ತು. ಈ ಒಂದು ಸ್ಟೇಜ್ ಮೇಲೆ ಇವರೆಲ್ಲ ಮಾತುಗಳನ್ನು ಮಾತಾಡಿದ್ದಾದ್ಮೇಲೆ ಇವರ ಹಿಂದೆ ಕೊಡೆ ಹಿಡಿಯುವಂಥ ಜನ ಯಾರಿದ್ದಾರೆ, ಪೇಟರಪ್ಪ ಅವರಿಗೆ ಕೊಡೆ ಹಿಡಿಯುವಂಥ ಜನ ಅವರೂ ಸಹ ಅಧರ್ಮ, ಅನ್ಯಾಯ, ಅಹಂಕಾರದ ಮನಸ್ಥಿತಿಯವರು ಅನ್ನೋದು ಇಲ್ಲಿ ಎಲ್ರಿಗೂ ಅರ್ಥ ಆಗುತ್ತೆ. ಊರಿಗೆಲ್ಲ ನೀತಿ ಬೋಧಿಸುವವರ ಕಾಲುಬುಡದಲ್ಲಿ ಇರುವ ಧರ್ಮ ನ್ಯಾಯ ಇದೇನಾ ಅಂತ ಎಂಥವ್ರಿಗೂ ಆತಂಕ ಆಗುತ್ತೆ. ಆ ಮಟ್ಟಕ್ಕೆ ಈ ಒಂದು ಸನ್ನಿವೇಶಗಳು ನಡೆಯುವಂಥದ್ದು. ಇದೇ ವೇದಿಕೆಯಲ್ಲಿ ಮಗಳ ಸಾವಿಗೆ ನ್ಯಾಯ ಕೇಳೋಕೆ ಬಂದಿದ್ದಂಥ ಸೌಜನ್ಯ ತಾಯಿ ಮೇಲೆ ದಾಳಿ ಪ್ರಯತ್ನ ಕೂಡ ಆಗುತ್ತೆ. ನೀವು ಆ ಒಂದು ವಿಡಿಯೋಗಳನ್ನು ನೀವು ನೋಡಿರ್ಬೋದು. ಇದೇ ಟೈಮಲ್ಲಿ ಇಲ್ಲೊಂದು ಅವಾಜ್ ಸೌಂಡ್ ಕೂಡ ಕೇಳಿಬರುತ್ತೆ. ಯಾರ್ದು ಅಂತೀರಾ? ಅದೇ ಊರ ಗೋಡದು. ನಾವು ಹೂ ಅಂದರೆ ನಮ್ಮ ಅಭಿಮಾನಿಗಳು ಏನು ಬೇಕಾದರೂ ಮಾಡ್ತಾರೆ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ನೀವು ಇದನ್ನು ಗಮನಿಸಬೇಕು. ಇಲ್ಲಿಗೆ ಪ್ರಕರಣ ಮುಚ್ಚಾಕೋಕೆ ಬೇಕಾದಂತಹ ಎಲ್ಲ ತಂತ್ರಗಳು ನಡೆದಿರುತ್ತೆ. ಹಾಗೆ ಹೇಗಿದ್ರೂ ನಮ್ಮ ಜನಕ್ಕೆ ಮರುವು ಅನ್ನೋದು ಸ್ವಲ್ಪ ಜಾಸ್ತಿನೇ ಅನ್ನೋ ಥರ ಪ್ರಕರಣದ ತನಿಖೆ ಹಳ್ಳ ಹಿಡಿದದ್ದು ಮಾತ್ರ ಅಲ್ಲದೆ ಸೌಜನ್ಯ ಪರ ನ್ಯಾಯ ಕೇಳೋರು ಸಹ ಅಸಹಾಯಕತೆಯಿಂದ ಕೈ ಚೆಲ್ಲಿ ಕೂರುವಂಥ ಪರಿಸ್ಥಿತಿ ಬರುತ್ತೆ. ಇನ್ನೇನು ಪ್ರಕರಣ ವ್ಯವಸ್ಥಿತವಾಗಿ ಮುಚ್ಚೋಯ್ತು ಅನ್ನುವಾಗಲೇ ಕನ್ನಡದ ಯೂಟ್ಯೂಬರ್ ಒಬ್ಬ ಆ ಇಡೀ ಪ್ರಕರಣಕ್ಕೆ ಹೊಸ ರೂಪವನ್ನು ನೀಡಿ ಜನರ ಮುಂದೆ ತಂದಿಟ್ಟ. ಅಲ್ಲಿಂದ ಆ ಒಂದು ಪ್ರಕರಣ ಏನಿದೆ ಅದು ಹೊಸ ತಿರುವನ್ನು ಪಡೀತು ಅಂತಲೇ ಹೇಳ್ಬೋದು. ಮನೆ ಮನೆ ಮಾತಾಗಿರುವಂಥ ಕನ್ನಡ ಯೂಟ್ಯೂಬರ್ dootha sameer MD ಬಗ್ಗೆ ಸಾಕಷ್ಟು ಜನ ಈಗಾಗಲೇ ಮಾತನಾಡಿದ್ದಾರೆ. ಆತ ಹೇಗೆ ಆ ಅಪ್ರಾಪ್ತ ಬಾಲಿಕೆಯ ಸೌಜನ್ಯ ಮೇಲಾದಂಥ ಕ್ರೂರ ಅತ್ಯಾಚಾರ ಮತ್ತು ಆ ಇಡೀ ಪ್ರಕರಣದಲ್ಲಿ ಪೊಲೀಸರು, ಡಾಕ್ಟರ್ಗಳು, ಅಧಿಕಾರಿಗಳು ಮಾಡಿದಂಥ ಲೋಪದೋಷಗಳೇನು, ಅಲ್ಲಿ ನಡೆದಂತಹ ಪ್ರಭಾವಿ ರಾಜಕಾರಣ ಎಲ್ಲವನ್ನೂ ಸಹ ಜನರ ಮುಂದೆ ಸ್ಪಷ್ಟವಾಗಿ ವಿವರಿಸಿ ಇಟ್ಬಿಟ್ಟಿದ್ದಾನೆ. ಯಾವುದೇ ಅಬ್ಬರ ಇಲ್ಲದೆ ಘಟನೆ ಬಗ್ಗೆ ಇಂಚಿಂಚ ಮಾಹಿತಿಗಳನ್ನು, ವಿಡಿಯೋಗಳನ್ನು ಜೊತೆಗೆ ಮಿಕ್ಸ್ ಮಾಡ್ತಾ ಅದನ್ನು ನೀಟಾಗಿ ನರೇಟ್ ಮಾಡಿ ಜನರಿಗೆ ಅರ್ಥ ಮಾಡಿಸಿದ್ದಾನೆ. ಈ ಹಿಂದೆ ಯಾವೆಲ್ಲ ಕಾರಣಕ್ಕೆ ಸೌಜನ್ಯ ಪರ ವಿಡಿಯೋಗಳು ಸುದ್ದಿಗಳಿಗೆ ಪ್ರಸಾರವೇ ಆಗದಂತೆ ಇವರು ಏನು ಸ್ಟೇಯನ್ನು ತಂದಿದ್ರು ಪೇಟರ್ ಆಫ್ ಮನುಷ್ಯ, ಆ ಎಲ್ಲವ ತಂತ್ರಗಳಿಗೂ ಪ್ರತಿತಂತ್ರವಾಗಿ ತನ್ನ ಕಂಟೆಂಟನ್ನು ಅತ್ಯಂತ ಇಂಟ್ರೆಸ್ಟಿಂಗ್ ಆಗಿ ಜನರ ಮುಂದೆ ತೆರೆದಿಟ್ಟಿದ್ದಾನೆ. ಈ ವಿಡಿಯೋ ರಾತ್ರೋರಾತ್ರಿ ಇಡೀ ರಾಜ್ಯವನ್ನು ಆವರಿಸುತ್ತೆ. ಕಳೆದ ಫೆಬ್ರವರಿ 27ನೇ ತಾರೀಕು ಯೂಟ್ಯೂಬಲ್ಲಿ ಅಪ್ಲೋಡ್ ಆದಂಥ ವಿಡಿಯೋ ಈಗ ಸರಿಸುಮಾರು 17 ಮಿಲಿಯನ್ಗಿಂತಲೂ ದಾಟಿ ವ್ಯೂಸನ್ನು ಪಡ್ಕೊಳ್ತಾ ಬರ್ತಿದೆ. ಇಷ್ಟಾದರೆ ಮುಗಿಯುತ್ತಾ ಕಾವಂದ್ರ ಪರ ಭಕ್ತವೃಂದ ಅಂತ ಇರುತ್ತಲ್ಲ, ಅದು ಮತ್ತೆ ಎಚ್ಚರ ಆಗುತ್ತೆ. ಅಷ್ಟೋ ಇಷ್ಟೋ ದುಡ್ಡು ಮಾಡ್ಕೊಳ್ಳೋ ದಾರಿ ಕೂಡ ಇದು ಅನ್ನುವಂಥದ್ದು ಅವ್ರು ಅರ್ಥ ಮಾಡಿಕೊಂಡು ಇನ್ನೊಂದು ಅವಕಾಶ ಸಿಕ್ಕಿದೆ ಅಂತ ಅವರು ಸಹ ಅವರ ಪರವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿಂದ ಇನ್ನೊಂದು ರೀತಿಯಾದಂಥ ಚರ್ಚೆ ಆರಂಭ ಆಗುತ್ತೆ. ವಿಡಿಯೋ ಮಾಡಿದವನ ಜಾತಿ ಧರ್ಮದ ಹುಡುಕಾಟ ಇಲ್ಲಿ ಶುರುವಾಗುತ್ತೆ. ಸಮೀರ್ ಈ ಹೆಸರೇ ಸಾಕಲ್ಲ, ಸೊ ಈತ ಒಬ್ಬ ಮುಸ್ಲಿಂ, ಅದು ಹೇಗೆ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಈತ ಮಾತನಾಡ್ತಿದ್ದಾನೆ, ಇದು ಸಾಬರ ಕುತಂತ್ರ, Dharmasthala ದ ಮರ್ಯಾದೆ ತೆಗೆಯೋಕೆ ಅಂತ ನಡೆಸ್ತಿರುವಂಥ ವ್ಯವಸ್ಥಿತವಾದಂಥ ಕುತಂತ್ರ ಅಂತೆಲ್ಲ ತಮ್ಮ ಗುಂಪುಗಳಲ್ಲಿ, ಏನು ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಗ್ರೂಪ್ಗಳಲ್ಲಿ ಫೇಕ್ ಸುದ್ದಿಗಳನ್ನು ಹರಿಬಿಡೋದಕ್ಕೆ ಶುರು ಮಾಡ್ತಾರೆ. ಸಾಲದಕ್ಕೆ Dharmasthala ದ ಬಗ್ಗೆ ಮಾತನಾಡಿದ್ರೆ ನಾವು ಸುಮ್ಮನೆ ಇರಬಾರ್ದು ಅನ್ನುವಂಥ ಧರ್ಮ ಯುದ್ಧಕ್ಕೆ ಕರೆಯನ್ನು ಸಹ ಇವರು ಕೊಡ್ತಾರೆ. Dharmasthala ನೇ ಬೇರೆ, Dharmasthala ನೇ ಬೇರೆ, ನೀವು ಅರ್ಥ ಮಾಡ್ಕೋಬೇಕು. Dharmasthala ಅಂತಕ್ಕಂಥದ್ದು ಗ್ರಾಮ, ಇಲ್ಲಿ ನಡೆದಿರ್ತಕ್ಕಂಥದ್ದು ಆ ಏನು ಕೊಲೆ ನಡೆದಿದೆ ಅದು ಆ ಗ್ರಾಮದ ಸುತ್ತಮುತ್ತ ನಡೆದಿರುವಂಥ ಘಟನೆ ಅಷ್ಟೇ. ನೀವು ಯಾವುದನ್ನು ತಗೊಂಡೋಗಿ ಯಾವುದಕ್ಕೂ ಲಿಂಕ್ ಮಾಡಬಾರ್ದು. ಸೊ ಇಲ್ಲಿ ಒಂದು ವಿಚಾರ ಈ ಭಕ್ತಗಣಕ್ಕೆ ಅರ್ಥ ಮಾಡಿಸಲೇಬೇಕು. ಏನು, ಈಗ ನಾವೊಂದು ಬೆಂಗಳೂರು ಅಂತ ತಿಳ್ಕೊಳ್ಳೋಣ, ರಾಜಾಜಿನಗರ ಮಾರ್ಕೆಟು, ರಾಜರಾಜೇಶ್ವರಿ ನಗರನೋ, ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಎಲ್ಲೋ ಒಂದು ಕಡೆ ಒಂದು ಕೊಲೆ ಆಯಿತು ಅಂತ ಅಂದ್ಕೊಳ್ಳಿ. ಈಗ ಕೊಲೆ ಎಲ್ಲ ಆಯಿತು ಅಂದರೆ ಹೇಗೆ ಹೇಳ್ತೀರಿ? ಹೇಗೆ ಹೇಳಬೇಕಾಗತ್ತೆ? ಇಂತಿಂಥ ಜಾಗದಲ್ಲಿ ಒಂದು ಕೊಲೆ ಆಗಿದೆ ಅಂತ ಹೇಳ್ಬೇಕು ತಾನೆ, ಯಾವುದು ಅಡ್ರೆಸ್ ಹೇಳ್ತಾ ಇಲ್ಲ ಈ ಜಾಗದಲ್ಲಿ ಹಿಂಗೆ ಕೊಲೆ ಆಗಿದೆ ಅಂತ ಹೇಳ್ಬೋದು. ಇಲ್ಲ ಇದು ಬೆಂಗಳೂರಿಗೆ ಮಾಡೋ ಅವಮಾನ ಅಂತ ಸುಮ್ಮನೆ ಇರೋಕ್ಕೆ ಆಗತ್ತಾ? ಒಂದು ಕೊಲೆ ಆಗಿದೆ, ಸೊ ಆ ಊರಿನ ಹೆಸರು ಹೇಳಿ ಇಲ್ಲೊಂದು ಕೊಲೆ ಆಗಿದೆ ಅಂತ ಹೇಳ್ತಾರಪ್ಪ. ಅದೇ ರೀತಿ ಹೇಳಬೇಕು ಕೂಡ. ಅದಕ್ಕೆ ನೀವು ಊರ ಹೆಸರು ಎತ್ತಬೇಡಿ ಅಂದರೆ ಹೇಗೆ? ಈ ಮುಟ್ಟಾಳರಿಗೆ Dharmasthala ಅನ್ನೋದು ಒಂದು ಹಳ್ಳಿ, ಒಂದು ಗ್ರಾಮ ಅನ್ನೋದು ಇದುವರೆಗೂ ಗೊತ್ತಿಲ್ಲ. Dharmasthala ಹೆಸರು ಹೇಳಬಾರ್ದು ಅಂತ ದೊಡ್ಡದಾಗಿ ಹೇಳ್ತಾರೆ, ಒಂದು ರೀತಿ ಬಟ್ಟೆಗಳನ್ನು ಹರ್ಕೋತಾರೆ. ಅದೊಂದು ಗ್ರಾಮ ಅಷ್ಟೇನದು. ಆ ಗ್ರಾಮದ ಸುತ್ತಮುತ್ತ ಸರಿಸುಮಾರು 450ಕ್ಕೂ ಹೆಚ್ಚು ಅನುಮಾನಾಸ್ಪದ ಸಾವುಗಳು ನಡೆದಿದ್ದಾವೆ ಅನ್ನೋದು ಎಲ್ಲ ಕಡೆನೂ ದಾಖಲೆಗಳು ಬಿಟ್ಟಿದ್ದಾರೆ. ಸೊ ಇದನ್ನು ಹೇಳಿದ್ರೆ ನಿಮ್ಗೇನ್ರಯ್ಯ ಪ್ರಾಬ್ಲಮ್ಮು? ನೀವೆಲ್ಲ ಈ Dharmasthala ದ ಗ್ರಾಮದ ಸುತ್ತಮುತ್ತ ನಡೆದ ಪದ್ಮಲತಾ, ಮಾವುತ ಸೇರಿದಂತೆ ನೂರಾರು ಅಸಹಜ ಸಾವುಗಳೇನಿದ್ದಾವೆ ಅವುಗಳ ಬಗ್ಗೆ ಒಂದ್ಸಾರಿ ಏನಾದರೂ ಮಾತಾಡಿದ್ರಾ? ಖಂಡಿತ ನೀವು ಮಾತನಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೀವು ನಿಂತಿರುವಂಥ ಜಾಗ ಅಂಥದ್ದು. ಅಷ್ಟೇ ಅಲ್ಲ, 13 ವರ್ಷಗಳಿಂದ ಆ ಹೆಣ್ಣು ಮಗಳ ಸಾವಿಗೆ ಸಿಗದಂತಹ ನ್ಯಾಯದ ಬಗ್ಗೆ ಕೂಡ ಇವ್ರು ಯಾರೂ ಸಹ ಮಾತನಾಡಿಲ್ಲ, ಬಾಯಿ ಬಿಚ್ಚಿಲ್ಲ. ನ್ಯಾಯದ ಪರವಾಗಿ ಒಂದೇ ಒಂದು ಮಾತನ್ನೂ ಆಡಲಿಲ್ಲ. ಕಾಕತಾಳೀಯ ಅಲ್ಲ ಅಂತಲೇ ನಾವು ಈ ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕು. ಅತ್ಯಾಚಾರಿಗಳ ಪರ ಹೋರಾಟ ಮಾಡುವಂಥ ಪಕ್ಷದ ಭಕ್ತರು ಇವರೆಲ್ಲರೂ ಸಹ, ಯಾರ್ಯಾರು ಈಗ ಮಾತನಾಡ್ತಿದ್ರೋ ಅವರೆಲ್ಲರೂ ಸಹ ಈಗ ಸಮೀರ್ ಮೇಲೆ ಬಿದ್ದಿದ್ದಾರೆ. ADGP ಅವರು ಹೊರಡಿಸಿದ್ದಾರೆ ಅನ್ನಲಾದಂಥ ಒಂದು ಆದೇಶ ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಈ ಆದೇಶ ಸಮೀರ್ ವಿಡಿಯೋದಿಂದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗುವ ಸಂಭವ ಇದ್ದು, ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸೆಲ್ ಚುರುಕುಗೊಳಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿರ್ತಾರೆ ಈ ಒಂದು ಆದೇಶದಲ್ಲಿ. ಈ ಆದೇಶ ಜನರ ಆಕ್ರೋಶಕ್ಕೆ ಗುರಿಯಾಗುತ್ತೆ. ಸಮೀರ್ ವಿಡಿಯೋ ವೈರಲ್ ಆಗ್ತಿದ್ದಂತೆ ಬಳ್ಳಾರಿ ಜಿಲ್ಲೆಯ ಕೋಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸ್ಕೊಳ್ತಾರೆ. ಈ ವಿಡಿಯೋದಿಂದ Dharmasthala ಮತ್ತು ಧರ್ಮಾಧಿಕಾರಿ ಮೇಲೆ ಧಾರ್ಮಿಕ ಭಾವನೆ ಹೊಂದಿರೋ ಸಾರ್ವಜನಿಕರು ಯಾರಿರ್ತಾರೆ ಅವರು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗತ್ತೆ ಅಂತ FIR ಕೂಡ ದಾಖಲಾಗುತ್ತೆ. ಈ ಪೊಲೀಸ್ನವ್ರಿಗೂ ಸಹ Dharmasthala ಅಂದ ಕೂಡಲೇ ಹಿಂದೆ ಮುಂದೆ ನೋಡದೆ ಕೇಸನ್ನು ಮಾಡ್ತಾರೆ. ಅವರಿಗೂ ಗೊತ್ತಿಲ್ವ Dharmasthala ಅನ್ನೋದು ಒಂದು ಗ್ರಾಮ ಅಂತ. ಆ ಗ್ರಾಮದ ಹೆಸರನ್ನು ತಗೊಂಡೋಗಿ ನೀವು ಯಾವುದಕ್ಕೋ ಇಟ್ಕೊಂಡು ಎಲ್ಲವನ್ನು ಅವರ ಸುಪರ್ದಿಗೆ ಕೊಟ್ಟವರಂತೆ ನೀವು ನಡೆದುಕೊಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲೊಂದು ಕೊಲೆ ಆಗಿ 13 ವರ್ಷ ಆಯಿತು, ಕೊಲೆಗಾರರ ಮೇಲೆ ಕ್ರಮ ಕೈಗೊಳ್ಳಲಿಲ್ಲ ಯಾರೂ ಸಹ. ಪ್ರಕರಣದ ಬಗ್ಗೆ ಉಸಿರೇ ಬಿಡದಿರುವಂತಹ ಆಡಳಿತ ವ್ಯವಸ್ಥೆ ಅನ್ನೋದು ಒಬ್ಬ ಯುವಕನ ಮೇಲೆ ಹೀಗೆ ಬೀಳೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವದ ನಡೆ ಅಲ್ಲ ಅಂತೇಳಿ ಸಾಕಷ್ಟು ಜನ ಪ್ರಜ್ಞಾವಂತರು ಈ ಆದೇಶವನ್ನು ವಿರೋಧವನ್ನು ಮಾಡ್ತಾರೆ. ಇಲ್ಲಿಂದ social media stars one side ಆಗಿ ನಿಂತ್ಕೊಳ್ತಾರೆ. ಒಬ್ಬೊಬ್ಬ ಮಾಡೋ ಟ್ರೋಲ್ ವಿಡಿಯೋಗಳು ಲಕ್ಷಾಂತರ ಜನವನ್ನ ತಲುಪತ್ತೆ. ಇಡೀ ಒಂದು ವಾರ ಪೂರ್ತಿ ಊಟ ನಿದ್ದೆ ಬಿಟ್ಟು ನಮ್ಮ ಮನೆ ಹೆಣ್ಣು ಮಗಳೇ ಅನ್ನೋ ಲೆವೆಲ್ಗೆ ಸೌಜನ್ಯ ಪರ ಧ್ವನಿ ಎತ್ತದಂಥವ್ರು ಈ ಒಂದು ಸೋಷಿಯಲ್ ಮೀಡಿಯಾ ಸ್ಟಾರ್ಸ್.
ಇಷ್ಟೆಲ್ಲ ಆಗೋವಾಗಲೇ ತಾನು ಕೈ ಹಾಕಿರೋ ಪ್ರಕರಣ ಆಳ ಅಗಲ ಗೊತ್ತಿದ್ದಂಥ ಸಮೀರ್ ಕನ್ನಡದ ಯೂಟ್ಯೂಬರ್ಸ್ ಕಮ್ಯುನಿಟಿಗೆ ಒಂದು ರಿಕ್ವೆಸ್ಟನ್ನು ಮಾಡ್ತಾನೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ.
ಆಗ ಉಳಿದಿದ್ದಂತಹ ಎಲ್ಲ ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೋ, ಟ್ರೋಲರ್ಸ್ ಯಾರಾದರೂ ಎಲ್ಲರೂ ಸಹ ಈ ಹುಡುಗನ ಜೊತೆ ನಿಂತ್ಕೋತಾರೆ. ಸ್ಟಾರ್ ಮಟ್ಟಕ್ಕಿರೋ ವ್ಲಾಗರ್ಸ್ ಕೂಡ ಈತನ ಜೊತೆ ನಿಂತು ನಾವು ನಿನ್ನ ಜೊತೆ ಇದ್ದೀವಿ ಅಂತ ಧೈರ್ಯವನ್ನು ತುಂಬ್ತಾರೆ. ಮೊದಲಿನಿಂದಲೂ ಕೂಡ Dharmasthala ಗ್ರಾಮದ ಸುತ್ತಮುತ್ತ ಕೊಲೆ, ಸುಲಿಗೆ, ಅತ್ಯಾಚಾರದ ಬಗ್ಗೆ ಲೀಗಲ್ ಹೋರಾಟ ನಡೆಸ್ತಿರೋ ತಂಡ ಕೂಡ ಈತನ ಜೊತೆ ನಿಲ್ತಾರೆ. ಆಗ ಮಾಜಿ ಪೊಲೀಸ್ ಅಧಿಕಾರಿ ಸೌಜನ್ಯ ಪರ ಹೋರಾಟಗಳಲ್ಲಿ ಗುರುತಿಸ್ಕೊಂಡಿದ್ದಂತಹ ಗಿರೀಶ್ ಮಟ್ಟಣ್ಣನವರ್ ಅನ್ನುವಂಥವ್ರು ಕೂಡ ಏನು ಸಮೀರ್ ಪರವಾಗಿ ನಿಂತು ಆತನ ಮೇಲಿದ್ದಂಥ ಕೇಸ್ ಪರವಾಗಿನೂ ಹೋರಾಟವನ್ನು ಮಾಡ್ತಾರೆ. ತನ್ನ ಧರ್ಮದ ಕಾರಣವನ್ನು ಮುಂದೆ ಇಟ್ಕೊಂಡು ಮಾತನಾಡ್ತಿರೋರಿಗೆ ಸಮೀರ್ ಒಂದು ಕಡೆ ಮಾತನಾಡಿದರೆ ಅವ್ರಿಗೊಂದು ಲೆಫ್ಟ್ ರೈಟ್ ಅಂತ ತಗೊಂಡ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಮತ್ತೊಂದು ಕಡೆ ಅಗ್ರೆಸಿವ್ ಆಗಿ ಬ್ಯಾಟ್ ಬೀಸ್ತಾ ಮುಂದಕ್ಕೆ ಬರ್ತಾರೆ. ಅವರೆಲ್ಲರ ಮಾತು ಒಂದೇ ಆಗಿರುತ್ತೆ, ಸೌಜನ್ಯಾಳಿಗೆ ಆದಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು, ನ್ಯಾಯ ದೊರಕಲೇಬೇಕು ಅನ್ನುವಂಥದ್ದು ಮಾತ್ರ. ಸಮೀರ್ ಧರ್ಮದ ಕಾರಣಕ್ಕೆ kirik keerthi, ಮಧುಗಿರಿ ಮೋದಿ ಅನ್ನುವಂಥ ಹುಳುಗಳು ಕೂಡ ಸಮೀರ್ ವಿರುದ್ಧ ದಾಳಿಗೆ ಇಳಿತಾರೆ. ಆತ ಹೇಳಿರುವಂಥ ವಿಷಯಗಳನ್ನು ಬಿಟ್ಟು ಆತ ಹೇಳಿರುವಂಥ ವಿಚಾರಗಳನ್ನು ಮುಂದಕ್ಕೆ ತಂದು Dharmasthala ದ ವಿಚಾರಕ್ಕೆ ಬಂದರೆ ಅಷ್ಟೇ ಅಂತ ಎಚ್ಚರಿಕೆಯನ್ನು ಇವರಿಬ್ಬರು ಸಹ ಕೊಡ್ತಾರೆ. ಬಟ್ ಸಮೀರ್ನ ವಿರೋಧಿಸೋದಕ್ಕಿಂತಲೂ ಹೆಚ್ಚು ಜನ ಆತನ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನೋದು ಇವರು ಯಾರು, ಈ ಹುಳುಗಳು ಯಾರು ಇದ್ರು ಅವ್ರಿಗೆ ಯಾರಿಗೂ ಗೊತ್ತಾಗಲೇ ಇಲ್ಲ. ಟ್ರೋಲರ್ಸ್ ಮತ್ತೆ ಚುರುಕಾದರು. ಅವರು ಬೀಸಿದ್ದೆಲ್ಲ ಬೌಂಡ್ರಿ ಮತ್ತು ಸಿಕ್ಸರ್ಗಳು. ಇನ್ಸ್ಟಾಗ್ರಾಮಲ್ಲಿರುವಂಥ ಹೆಣ್ಮಕ್ಳಂತೂ ಇವರನ್ನು ಬಡಿದು ಬಾಯಿಗೆ ಹಾಕೊಂಡ್ರು ಅಂತಲೇ ಹೇಳಬೇಕು.
ಏ kirik keerthi ಅಲ್ಲಲೇ, ನೀ ಕುಡುಕ ಕೀರ್ತಿ. ಕೀರ್ತಿ ಅಂದ್ರೆ ನೀ ಹೆಂಗ್ ಸೈದಿಯೋ ಗಂಡ ಸೈದಿ ಅಂದ್ರೆ ಒಂದು ಅರ್ಥ ಆಗಲ್ಲ.
ಲೋ kirik keerthi, ನೀನ್ kirik keerthi ಅಲ್ಲ ಕಣೋ, ನೀನು ಕಿತ್ತೋದ್ ಕೀರ್ತಿ ನೀನು.
ಬಿಗ್ ಬಾಸ್ ಖ್ಯಾತಿಯ kirik keerthi ಅವ್ರು ತಾನೇ ನೀವು?
ಈಗ ನಾವೆಲ್ಲ ಕೇಳ್ತಾ ಇದೀವಿ, ಯಾರಯ್ಯ ನೀನು?
ಆತ ಮಾತಾಡಿರೋದ್ರಲ್ಲಿ ಸತ್ಯ ಇದೆ, ಅತ್ಯಾಚಾರಿಗಳನ್ನ ಕೊಲೆಗಡಕರನ್ನ ಓಡಾಡೋಕ್ಕೆ ಬಿಟ್ಟು ಸತ್ಯ ಹೇಳ್ದವನನ್ನೇ ಬಂಧಿಸೋಕೆ ಆದೇಶ ಹೊರಡಿಸಿದಂತಹ ಅಧಿಕಾರಿಗಳನ್ನು ಸಹ ಇವರು ಬಿಡೋದೇ ಇಲ್ಲ. ಸಾಮಾಜಿಕ ಮಾಧ್ಯಮದಲ್ಲಿ ಕ್ಯಾಂಪೇನ್ ಬೆಂಕಿ ಸ್ಪೀಡಲ್ಲಿ ಹಬ್ಬತ್ತೆ. ಬಳ್ಳಾರಿ ಪೊಲೀಸರು ನೋಟಿಸ್ ನೀಡಿದ್ದನ್ನು ವಜಾ ಮಾಡಿ ಅಂತ ಏನು ಬೆಂಗಳೂರಿನ ಸಮೀರ್ ಸಲ್ಲಿಸಿದಂಥ ಅರ್ಜಿಯನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ವಿಚಾರಣೆ ನಡೆಸುತ್ತೆ. ವಾದ ಪ್ರತಿವಾದ ಕೇಳಿದ ಮೇಲೆ ಸಮೀರ್ಗೆ ನೋಟಿಸ್ ನೀಡಿದಂತಹ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ತಾರೆ.
But you are creating a ground for arrest that he has not appeared. That's all. ಬೇರೆ ಏನಿಲ್ಲ.
Be granted for him to appear, my lord. In the meanwhile, I also.
I will not permit him to appear at all unless you bring in the notice in accordance with law.
Yes, my lord.
You ask Jagdish, what is the circular issued?
Yes, my lord. Yes, my lord.
If the
Has said that not to honor this notice.
Yes, not to honor the notice. I have said the notice he need not appear before you if it is not in compliance. Where is the question of arresting him?
ಆತನನ್ನು ಬಂಧಿಸುವಂತಿಲ್ಲ ಅಂಥೇಳಿ ಆದೇಶವನ್ನು ನೀಡುತ್ತೆ. ಸೊ ಈ ವಿಚಾರಣೆಯನ್ನು ಮಾರ್ಚ್ 12ಕ್ಕೆ ಇವರು ಮುಂದೂಡ್ತಾರೆ. ಸ್ನೇಹಿತರೆ, ಸೌಜನ್ಯ ಪ್ರಕರಣದಲ್ಲಾಗಿರುವಂಥ ಅನ್ಯಾಯ, Dharmasthala ಗ್ರಾಮದ ಸುತ್ತಮುತ್ತ ನಡೆದಂತಹ ಕೊಲೆ, ಸುಲಿಗೆ, ಅತ್ಯಾಚಾರಗಳೇನಿದಾವೆ, ಅನುಮಾನಾಸ್ಪದ ಸಾವುಗಳು, ಈ ಎಲ್ಲ ಘಟನೆಗಳು ಈ ಹಿಂದೆ ಸಾಕಷ್ಟು ಬಾರಿ ಚರ್ಚೆಗೆ ಬಂದಿದ್ದಾವೆ. ಜನ ಮಾತನಾಡಿದ್ದಾವೆ, ನಾವು ಕೇಳಿಸ್ಕೊಂಡಿದ್ದೀವಿ, ನೀವು ಕೇಳಿಸ್ಕೊಂಡಿದ್ದೀರಿ. ಬಟ್ ಸಮೀರ್ನಿಂದ ಮಾತ್ರ ಈ ಒಂದು ವಿಚಾರ, ಈ ಒಂದು ಪ್ರಕರಣ ಮತ್ತೊಂದು ಹಂತ ತಲುಪ್ತು ಅನ್ನೋದನ್ನು ನಾವು ನೀವೆಲ್ಲ ಗಮನಿಸಲೇಬೇಕು. ಈ ವಿಚಾರವಾಗಿ ನಾವು ಅವ್ರಿಗೊಂದು ಬಿಗ್ ಸೆಲ್ಯೂಟನ್ನು ಮಾಡಲೇಬೇಕು. ಹಣ, ಅಧಿಕಾರ, ಧಾರ್ಮಿಕ ಹಿಡಿತ ಎಲ್ಲ ಇರುವಂಥ ಪೇಟರ್ ಆಫ್ ಟೀಮ್ ಈ ಪ್ರಕರಣದಿಂದಲೂ ಜಾರ್ಕೊಳ್ಬೋದು, ನ್ಯಾಯನ ಖರೀದಿ ಮಾಡ್ಬೋದು, ಇದೆಲ್ಲವೂ ಸಹ ಅವ್ರಿಗೆ ತುಂಬ ಸುಲಭನೂ ಆಗ್ಬೋದು. ಆದರೆ ಸಾಮಾಜಿಕವಾಗಿ ಒಂದು ಮಹತ್ತರ ಪಲಟ ಆಗಿದ್ದದ್ದು ಈ ಘಟನೆಯಿಂದ ಸತ್ಯ. ಅದೇನೆಂದರೆ, ನಾವು ನಿತ್ಯ ನೋಡುವಂಥ ಸಾಮಾಜಿಕ ಜಾಲತಾಣಗಳೇನಿದಾವೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಸಮೀರ್ ವಿಡಿಯೋ ನಂತರ ಆದಂತಹ ಬದಲಾವಣೆಗಳು ನಿಜಕ್ಕೂ ಒಂದು ರೀತಿ ಪಾಸಿಟಿವ್ ಎನರ್ಜಿಯನ್ನು ತೋರಿಸ್ತಿದ್ದಾವೆ. ಕೆಲಸಕ್ಕೆ ಬಾರದಂಥ ವಿಚಾರಗಳನ್ನು ಇಟ್ಕೊಂಡು ರೀಲ್ಸ್ ಮಾಡ್ತಿದ್ದವರು, ಅಸಭ್ಯ ವಿಡಿಯೋಗಳನ್ನು ಮಾಡಿ ಅಶ್ಲೀಲ ಮಾತುಗಳನ್ನೇ ಎಂಟರ್ಟೈನ್ಮೆಂಟ್ ಅಂದ್ಕೊಂಡಿದ್ದಂತಹ ಇದೇ ಸೋಷಿಯಲ್ ಮೀಡಿಯಾ ಯುವಕ ಯುವತಿಯರೇನಿದ್ದಾರೆ ಸೌಜನ್ಯ ಪರ ವಿಡಿಯೋಗಳನ್ನು ಮಾಡಿದ್ದಾರೆ ಸುಮಾರು. ಇವತ್ತು ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬರೋದಕ್ಕೆ ಒಂದು ರೀತಿ ಸಮೀರ್ ಎಷ್ಟು ಕಾರಣನೋ ಅಷ್ಟೇ ಕಾರಣ ಈ ಸೋಷಿಯಲ್ ಮೀಡಿಯಾ ವಾರಿಯರ್ಸು ಮತ್ತು ಸ್ಟಾರ್ಸು ಕೂಡ. ಧಾರ್ಮಿಕ ನಂಬಿಕೆ ಅನ್ನುವಂಥದ್ದು ಮೌಢ್ಯ ಆಗಬಾರ್ದು ಅಂತ ತಮಗೆ ತಾವೇ ಅರ್ಥ ಮಾಡ್ಕೊಳ್ತಾ ಅನ್ಯಾಯ ಎಲ್ಲೇ ಆದರೂ ಅದು ಅನ್ಯಾಯನೇ ಅಂತ ಈ ಜನ ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ. ಹಿಂದೂ ಮುಸ್ಲಿಂ ಗಲಾಟೆಯಲ್ಲೇ ತಮ್ಮ ಕ್ರಿಯೇಟಿವಿಟಿ ತೋರಿಸ್ತಿದ್ದಂಥವರೂ ಕೂಡ ಈಗ ನ್ಯಾಯ ಕೇಳೋದಕ್ಕೆ ಯಾವ ಧರ್ಮ ಆದರೆ ಏನು, ಸೌಜನ್ಯಗೆ ನ್ಯಾಯ ಸಿಗಲೇಬೇಕಷ್ಟೇ ಅಂತ ಪ್ರಬುದ್ಧವಾಗಿ ಮಾತನಾಡ್ತಿದ್ದಾರೆ. ಇದು ಒಂದು ಬಹಳ ದೊಡ್ಡವಾದ ಒಂದು ಬದಲಾವಣೆ ಅಂತಲೇ ಹೇಳ್ಬೋದು. ಯಾವುದೇ ರೀಲ್ಸ್ ನೋಡಿದ್ರೂ ಅದು ಸೌಜನ್ಯ ಪರವಾಗಿ ನ್ಯಾಯ ಕೇಳೋ ವಿಡಿಯೋ ಆಗಿರುತ್ತೆ. ಇದು ಈ ನೆಲದ ಗುಣ ಅಂತ ಹೇಳಬೇಕು ನಾವು. ಇದನ್ನೇ ಕುವೆಂಪು ಅವರು ಹೇಳಿದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ಕರ್ನಾಡನ್ನ ಕರೆದಿದ್ದು. ಸ್ನೇಹಿತರೆ, ಯುವಜನರು ಹೀಗೆ ಅನ್ಯಾಯದ ವಿರುದ್ಧ ತಮ್ಮ ಕ್ರಿಯೇಟಿವಿಟಿಗಳನ್ನು ಬಳಸಬೇಕು, ಪ್ರಶ್ನೆ ಮಾಡೋದನ್ನು ಕಲಿಬೇಕು. ಆಗ ಮಾತ್ರ ಸಮಾಜದಿಂದ ಇಂತಹ ಧೂರ್ತರು ಯಾರು ಇದ್ದಾರೆ ಅವರು ತುಂಬ ದೂರ ಉಳ್ಕೋತಾರೆ. ಕೊನೆಯದಾಗಿ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ಗೆ, ಟ್ರೋಲರ್ಸ್ಗೆ, ಯೂಟ್ಯೂಬರ್ಸ್ಗೆ ಮತ್ತು ಇನ್ಫ್ಲೂಯೆನ್ಸರ್ಸ್ಗೆ, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ಗೆ, ವ್ಲಾಗ್ ಮಾಡುವಂಥ ವ್ಲಾಗರ್ಸ್ಗೆ ಎಲ್ರಿಗೂ ಸಹ ಒಂದು ಬಿಗ್ ಸೆಲ್ಯೂಟ್. ನಿಮ್ಮ ಈ ಒಂದು ಹಾದಿ ಯಾವತ್ತಿಗೂ ತಪ್ಪದೇ ಇರಲಿ. ಜೊತೆಗೆ ನೀವೆಲ್ಲರೂ ಸಹ ಮಾತನಾಡಿದಂತಹ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.